ತಿಮೋತನಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತರಿಂದ ನಾವು ಹತ್ತು ವಚನಗಳಲ್ಲಿ ನಾವು ನೋಡುವಾಗ ಪ್ರಿಯರೇ, ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡುವವರು ದುಷ್ಟ ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿ ವಿರುದ್ಧವಾಗಿಯೂ ಹಾನಿಕಾರಕವಾಗಿರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶಗಳಲ್ಲಿ ಮುಳುಗಿಸುತ್ತವೆ ಎಂಬುದಾಗಿ ಪ್ರಿಯರೇ. ಹಣದ ಆಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ. ಇಂದು ಅನೇಕ ಜನರು ಹಣಕ್ಕಾಗಿ ಮುಂದಾಗುತ್ತಿರುವುದು ಈ ಲೋಕದಲ್ಲಿ ಒಳ್ಳೆ ಉನ್ನತವಾದವನು, ಐಶ್ವರ್ಯವಂತನು ಎಂಬ ಹೆಸರಿಗೋಸ್ಕರವಾಗಿ ಸಂಪಾದನೆಗಾಗಿ ಮುಂದಾಗುತ್ತಿರುವುದು ಅತ್ಯಂತ ವಿವೇಚನೆ ಮತ್ತು ಬುದ್ಧಿವಂತಿಕೆ ಕಾರ್ಯವೆಂಬುದಾಗಿ ಯೋಚಿಸುವಂಥವರಾಗಿದ್ದಾರೆ ಪ್ರಿಯರೇ. ಆದರೆ ಇಂಥವರು ಘೋರವಾದಂಥ ವಂಚನೆಗೆ ಒಳಗಾಗಿದ್ದಾರೆ. ಇಂತಹ ಬಯಕೆ ಉಳ್ಳಂಥವರು ಒಂದಲ್ಲ ಒಂದು ದಿನ ತಮ್ಮನ್ನು ನಾಶನದಲ್ಲಿ ಮುಳುಗಿಸುವಂಥದ್ದಾಗಿದೆ ಎಂಬುದಾಗಿ ಮರೆಯಬಾರದು. ಹಣದ ಬಯಕೆ ಎನ್ನುವಂಥದ್ದು ಐಶ್ವರ್ಯವಂತರಾಗಬೇಕೆಂಬ ಮನಸ್ಸುಳ್ಳವಂಥವರು ಸೈತಾನನು ಹಾಕಿರುವಂಥ ಬಲೆಯಾಗಿದೆ. ಅವನು ನಮ್ಮನ್ನು ದೇವರಿಂದ ದೂರ ಮಾಡಲು, ಆತ್ಮಿಕ ಜೀವಿತದಿಂದ ತಪ್ಪಿಸಲು ಅವನು ಬರಮಾಡುವಂಥ ಶೋಧನೆಯಾಗಿದೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಹಣವು, ಆಸ್ತಿ, ಅಂತಸ್ತು ಹೆಚ್ಚಾಗಬಹುದು. ಆದರೆ ಕೊನೆಯದಾಗಿ ನಾವು ಅದರಿಂದ ಸಂತೃಪ್ತಿ ಹೊಂದದೆ, ಸಂತುಷ್ಟಿ ಹೊಂದದೆ ನಾಶನದಲ್ಲಿ ಹೋಗುವಂಥವರಾಗಿರ್ತೇವೆ ಪ್ರಿಯರೇ. ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡಿ ಓಡಿ ಹೋಗಿ ನಷ್ಟಪಟ್ಟಂಥ ವ್ಯಕ್ತಿಗಳು ಉದಾಹರಣೆಗಳು ಸತ್ಯವೇದದಲ್ಲಿ ಅನೇಕ ಉಂಟು ಪ್ರಿಯರೇ. ಬಿಳಾಮನು ಇಸ್ರಾಯೇಲರ ಪ್ರವಾದಿಯಾಗಿದ್ದನು. ಆದರೆ ಮೋವಾಬ್ಯರ ಅರಸನಾಗಿರುವಂಥ ಬಾಲಾಕನು ಕೊಟ್ಟಂಥ ಬಹುಮಾನಗಳನ್ನು ತೆಗೆದುಕೊಂಡು ಶಕುನ ಹೇಳುವವನು ಎಂಬ ಹೆಸರಿನಿಂದ ಸತ್ತು ಹೋದನು. ಎರಡನೇದಾಗಿ ನಾವು ನೋಡುವಾಗ ನಯಮಾನನು ಕೊಟ್ಟಂಥ ಬಹುಮಾನಗಳನ್ನು ಎಲೀಷನು ತೆಗೆದುಕೊಳ್ಳದ ನಿಮಿತ್ತವಾಗಿ ಅವುಗಳನ್ನು ಪಡೆದುಕೊಳ್ಳಬೇಕೆಂಬುದಾಗಿ ಗೇಹಜಿ ಓಡಿ ಹೋಗಿ ಕುಷ್ಠವನ್ನು ತಂದುಕೊಂಡು ಸತ್ತು ಹೋದನು ಪ್ರಿಯರೇ. ಮೂರನೇದಾಗಿ ನಾವು ನೋಡುವಾಗ ಯೇಸು ಸ್ವಾಮಿಯ ಹನ್ನೆರಡು ಶಿಷ್ಯರಲ್ಲಿ ಒಬ್ಬನಾದಂಥ ಇಸ್ಕರಿಯೋತ ಯೂದನು ಪ್ರಧಾನ ಯಾಜಕರ ಬಳಿಗೆ ಹೋಗಿ ಯೇಸುವನ್ನು ಹಿಡಿದುಕೊಟ್ಟರೆ ನಾನು ಏನು ಕೊಡುವಿರಿ ಎಂಬುದಾಗಿ ಕೇಳುವಾಗ ಅವರು ಆತನಿಗೆ ಮುನ್ನೂರು ರೂಪಾಯಿಗಳನ್ನು ಕೊಟ್ಟರು ಪ್ರಿಯರೇ. ಅಂದಿನಿಂದ ಅವನು ಯೇಸುವನ್ನು ಹಿಡಿದುಕೊಳ್ಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದನು. ಒಂದಲ್ಲ ಒಂದು ದಿನ ಇಸ್ಕರಿಯೋತ ಯೂದನು ಯೇಸು ಸ್ವಾಮಿನ ಹಿಡಿದುಕೊಟ್ಟನು. ಆದರೆ ಅವನು ಪಶ್ಚಾತ್ತಾಪ ಪಟ್ಟು ತನ್ನ ಜೀವಿತವನ್ನು ಮುಗಿಸಿಕೊಂಡನು ಪ್ರಿಯರೇ. ಆತ್ಮಹತ್ಯೆಗೆ ಶರಣಾಗತನಾದನು ಪ್ರಿಯರೇ. ಇಂದು ನಾವು ಯಾವುದಕ್ಕಾಗಿ ಓಡ್ತಾ ಇದ್ದೇವೆ ಪ್ರಿಯ? ಯಾವುದಕ್ಕಾಗಿ ಓಡುವಂಥವರಾಗಿದ್ದೇವೆ? ಐಶ್ವರ್ಯವಂತರಾಗಬಾರದೆಂಬುದಾಗಿ ಬೈಬಲ್ ನಮಗೆ ಹೇಳ್ತಾ ಇಲ್ಲ ಪ್ರಿಯರೇ. ಆಶೀರ್ವಾದಕ್ಕೆ ಮೂಲ ಕಾರಣನು ನಿಜವಾಗಿ ದೇವರು ಮಾತ್ರವೇ ಪ್ರಿಯರೇ. ಲೋಕದ ಐಶ್ವರ್ಯವು, ಈ ಲೋಕದ ಸಂಪಾದನೆ ನಿನಗೆ ಯಾವತ್ತೂ ಕೂಡ ಸಮಾಧಾನವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನಿನಗೆ ಆ ಸಮಾಧಾನವನ್ನು ಕೊಟ್ಟರೂ ಕೂಡ ಅದು ತಾತ್ಕಾಲಿಕವಾದದ್ದೇ ಎಂಬುದಾಗಿ ನೀನು ಮರೆಯಬಾರದು. ಒಂದಲ್ಲ ಒಂದು ದಿನ ನೀನು ಓಡಿ ಹೋಗುತ್ತಿರುವಂಥ ಈ ಹಣವೇ ನಿನ್ನನ್ನು ಆ ಊರಿನಲ್ಲಿ ಸಿಕ್ಕಿಕೊಳ್ಳುವಂತೆ ಮಾಡಿ ನಿನ್ನ ಜೀವಿತವನ್ನು ಕೊನೆ ಮಾಡುವಂಥದ್ದಾಗಿರ್ತದೆ.
ಹಣದಾಸೆಯು ಸಕಲ ವಿಧವಾದಂಥ ಕೆಟ್ಟತನಕ್ಕೆ ಮೂಲವಾಗಿದೆ ಪ್ರಿಯರೇ. ಇಂದು ಅನೇಕ ಜನರು ನೋಡುವಾಗ ಪ್ರಿಯರೇ, ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡುವಾಗ ಹಣದಾಸೆಗಾಗಿ ವ್ಯಕ್ತಿಗಳು ಎಂತಹ ನೀಚವಾದ ಸ್ಥಿತಿಗೆ ಇಳಿದಿದ್ದಾರೆ ಎಂಬುದಾಗಿ ನಾವು ನೋಡುವಾಗ ಅನೇಕವಾದಂಥ ಕಳ್ಳತನಗಳಿಗೋಸ್ಕರವಾಗಿ ದರೋಡೆಗಳು, ಮಾನಭಂಗಗಳು, ಅತ್ಯಾಚಾರಗಳು, ಹೀಗೆ ಹಲವಾರು ಘಟನೆಗಳನ್ನು ಹಣಕ್ಕಾಗಿ ಇಳಿದು ತಮ್ಮ ಜೀವಿತದಲ್ಲಿ ನಷ್ಟಪಟ್ಟಂಥ ವ್ಯಕ್ತಿಗಳನ್ನು ನಾವು ಕಾಣುತ್ತೇವೆ. ನಾವು ಯಾವುದಕ್ಕಾಗಿ ಓಡ್ತಾ ಇದ್ದೇವೋ ಒಂದು ಸಾರಿ ನಮ್ಮನ್ನು ಪರೀಕ್ಷಿಸಿಕೊಳ್ಳಲು ಪ್ರಿಯರೇ. ಯಾರಿಗೆ ಹಣವು ದೇವರಾಗಿರುತ್ತದೆಯೋ ಅವರು ದೇವರ ಮಾರ್ಗದಲ್ಲಿ ನಡೆಯಲಿಕ್ಕೆ ಮನಸ್ಸು ಮಾಡುವುದಿಲ್ಲ, ದೇವರ ಮಾರ್ಗದಲ್ಲಿ ಜೀವಿಸಲಿಕ್ಕೆ ಮನಸ್ಸು ಮಾಡುವುದಿಲ್ಲ, ದೇವರ ವಿಷಯಗಳನ್ನು ಗ್ರಹಿಸಲಿಕ್ಕೆ ಮನಸ್ಸು ಮಾಡುವುದಿಲ್ಲ. ಯಾವಾಗಲೂ ಕೂಡ ತಮ್ಮ ಸ್ವಂತ ಆಲೋಚನೆಗಳಲ್ಲಿ ನಡೆಯುತ್ತಾ, ಸ್ವಂತ ಮಾರ್ಗಗಳಲ್ಲಿ ಜೀವಿಸುತ್ತಾ ಅಲಿಯುವಂಥವರಾಗಿರುತ್ತಾರೆ. ಹಣವನ್ನು ಪ್ರೀತಿಸುವಂಥವರಿಗೆ ಅದು ಕೊಡುವಂಥ ಬಹುಮಾನಗಳು ದುಃಖವು, ತೀರದ ನಷ್ಟ, ಭಯ, ಅಸಂತೃಪ್ತಿ, ನಿತ್ಯವಾದಂಥ ನಾಶನ ಪ್ರೇರೆ. ಇವುಗಳಿಂದ ಮನುಷ್ಯನು ತಿಳಿದುಕೊಳ್ಳುವಂಥವನಾಗಿರ್ತಾನೆ ಕೊನೆಯದಾಗಿ. ಅದಕ್ಕೆ ಪೌಲನು ತಿಮೋತಿಗೆ ಹೇಳ್ತಾ ಇದ್ದಾನೆ, ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಗೆ ದೂರವಾಗಿರು ಎಂಬುದಾಗಿ. ನಿಜವಾದಂಥ ಒಬ್ಬ ದೇವರ ಸೇವಕನು, ದೇವರ ವಿಶ್ವಾಸಿ ಇವುಗಳಿಗೆ ದೂರವಾಗಿದ್ದುಕೊಂಡು, ಇಂತಹ ದುರಾಶೆಗೆ, ಇಂತಹ ಬಯಕೆಗೆ ದೂರವಾಗಿದ್ದುಕೊಂಡು ಅವರಾಗಿ ನಾವು ಜೀವಿಸುವಂಥವರಾಗಿರಬೇಕು ಪ್ರಿಯರೇ. ಒಂದು ವೇಳೆ ದೇವರನ್ನು ಹೊಂದಿಕೊಂಡರೂ ಕೂಡ, ದೇವರ ಮಾರ್ಗದಲ್ಲಿ ಜೀವಿಸುತ್ತಿದ್ದರೂ ಕೂಡ, ಇಂತಹ ಬಯಕೆಯಲ್ಲಿ ನೀನು ಸಾಗುತ್ತಿರುವುದಾದರೆ, ಇಂತಹ ಮನಸ್ಥಿತಿಯಲ್ಲಿ ಇದ್ದುಕೊಂಡು ನೀನು ಲೋಕದಲ್ಲಿ ನಡೆಯುತ್ತಿರುವುದಾದರೆ, ಒಂದಲ್ಲ ಒಂದು ದಿನ ನೀನು ಆ ಉರುಳಿನಲ್ಲಿ ಸಿಕ್ಕಿಕೊಂಡು ನಷ್ಟಪಡುವಂಥವನಾಗಿರುತ್ತೆ ಎಂಬುದಾಗಿ ನೀನು ಮರೆಯಬೇಡ ಪ್ರೇರೆ. ಹಣವು ನಮಗೆ ಸೇವಕನಾಗಿರಬೇಕು ಹೊರತಾಗಿ ಯಜಮಾನನಾಗಲ್ಲ. ಹಣವನ್ನು ಹೊಂದಿರುವುದು ಪಾಪವಲ್ಲ, ಹಣವನ್ನು ಪ್ರೀತಿಸುವುದೇ ದೊಡ್ಡ ಪಾಪವಾಗಿದೆ ಪ್ರೇರೆ. ಹಣವು ಈ ಲೋಕದಲ್ಲಿ ನಿನ್ನನ್ನು ಶ್ರೀಮಂತನನ್ನಾಗಿ ಮಾಡಬಹುದು, ಆದರೆ ಕೃಪೆ ನನ್ನನ್ನು ಪರಲೋಕ ರಾಜ್ಯದಲ್ಲಿ ಐಶ್ವರ್ಯವಂತನನ್ನಾಗಿ ಮಾಡುವಂಥದ್ದಾಗಿದೆ ಪ್ರೇರೆ. ನೀನು ಹಣಕ್ಕಾಗಿ ಮುಂದಾಗುವುದಾದರೆ, ಸಮಾಜದಲ್ಲಿ ಪ್ರತಿಷ್ಠೆಗೋಸ್ಕರವಾಗಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ಳಬೇಕೆಂಬ ಆಲೋಚನೆಗೋಸ್ಕರವಾಗಿ ನೀನು ಮುಂದಾಗುತ್ತಿರುವುದಾದರೆ, ಒಂದಲ್ಲ ಒಂದು ದಿನ ನೀನು ನಾಶನವನ್ನು ತಂದುಕೊಳ್ಳುವಂಥವನಾಗಿರ್ತೀಯ. ಹಣವುಳ್ಳವನಾಗಿ ಜೀವಿಸಬೇಡ, ಗುಣವುಳ್ಳವನಾಗಿ ಜೀವಿಸು. ಹಣಕ್ಕೂ ಗುಣಕ್ಕೂ ಒಂದೇ ವ್ಯತ್ಯಾಸ ಪ್ರೇರೆ. ಹಣವುಳ್ಳವರ ಹಿಂದೆ ಮನುಷ್ಯರು ಹಿಂಬಾಲಿಸ್ತಾರೆ, ಆದರೆ ಗುಣವುಳ್ಳವರ ಹಿಂದೆ ದೇವರು ಹಿಂಬಾಲಿಸುವಂಥವನಾಗಿರ್ತಾನೆ ಎಂಬುದಾಗಿ ಮರೆಯಬೇಡ. ಅದಕ್ಕಾಗಿ ನಾವು ಯಾವಾಗಲೂ ಕೂಡ ಇಂತಹ ದುರಾಶೆಗೆ, ಇಂತಹ ಬಯಕೆಗೆ ದೂರವಾಗಿದ್ದುಕೊಂಡು ನಿಜವಾದಂಥ ಆಶೀರ್ವಾದಕ್ಕೆ ಕಾರಣನಾಗಿರುವಂಥ, ನಿಜವಾದಂಥ ಸಮಾಧಾನಕ್ಕೆ, ಸಂತೃಪ್ತಿಗೆ ಕಾರಣ ಆಗಿರುವಂಥ ಯೇಸು ಸ್ವಾಮಿಯ ಮೇಲೆಯೇ ನಾವು ಭರವಸೆಯನ್ನಿಟ್ಟು ನಮ್ಮ ಜೀವಿತವನ್ನು ಮುಂದಕ್ಕೆ ಸಾಗಿಸುವಂಥವರಾಗಿರಬೇಕು. ಯಾವುದಕ್ಕಾಗಿ ನಾವು ಓಡ್ತಾ ಇದ್ದೇವೋ ಅದೇ ನಮ್ಮನ್ನು ಒಂದು ದಿನ ಮುಳುಗಿಸುವಂಥದ್ದಾಗಿದೆ ಪ್ರೇರೆ. ಯಾವುದಕ್ಕಾಗಿ ನಾವು ಓಟವನ್ನು ಓಡ್ತಾ ಇದ್ದೇವೋ ಅದೇ ನಮ್ಮ ಜೀವಿತವನ್ನು ನಿರ್ಧರಿಸುವಂಥದ್ದಾಗಿದೆ ಎಂಬುದಾಗಿ ಮರೆಯಬೇಡ್ರಿ.
ಹಣ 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 ಶಬ್ದವ ಕೇಳು ಝಣ ಝಣ, ಅದರ ಹಿಂದೆ ನೀ ಹೋದರೆ ನೋಡು ತರುವುದು ನಿನಗೆ ಮರಣ.